ಎಷ್ಟೋ ಸಲ ಅವರು ಆಟೋ ಡ್ರೈವರ್ ಅಲ್ವಾ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿಬಿಡ್ತೇವೆ, ಹೌದೋ ಅಲ್ವಾ? ಆದರೆ ಒಮ್ಮೆ ಯೋಚನೆ ಮಾಡಿ, ರೋಡಲ್ಲಿ ಏನೋ ಆಕ್ಸಿಡೆಂಟ್ ಆಗಿ ಹೋಯಿತು, ಏನೋ ಎಮರ್ಜೆನ್ಸಿ ಆಯಿತು ಅಂತ ಇಟ್ಕೊಳ್ಳಿ, ಆಗ ತಕ್ಷಣ ಸಹಾಯಕ್ಕೆ ಬರೋದು ಯಾರು? ಆಟೋ ಡ್ರೈವರ್ಗಳು. ಒಂದು ಬಾಡಿಗೆಯನ್ನು ನಿರೀಕ್ಷೆ ಮಾಡದೆ, ಪ್ರತ್ಯುಪಕಾರವನ್ನು ನಿರೀಕ್ಷೆ ಮಾಡದೆ ತಕ್ಷಣ ಆಕ್ಸಿಡೆಂಟ್ ಆದವರನ್ನು ಅವರ ರಿಕ್ಷಾದಲ್ಲಿ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಸೇರಿಸ್ತಾರೆ. ಆಕ್ಸಿಡೆಂಟ್ ಆದವರಲ್ಲಿ ಕೇಳಿ, ನಿಮ್ಮನ್ನು ಯಾರು ಹಾಸ್ಪಿಟಲಿಗೆ ಕರ್ಕೊಂಡು ಬಂದರು ಅಂತ, ಅದೊಬ್ಬರು ರಿಕ್ಷಾದವರು ಅಂತ ಅವ್ರು ಹೇಳ್ತಾರೆ. ಹೆಚ್ಚಿನ ಸಂದರ್ಭದಲ್ಲಿ ಅವರವರ ಜೀವನ ಪಾಡಿಗೋಸ್ಕರ ದುಡಿತಾ ಇರ್ತಾರೆ ಆಟೋ ಓಡಿಸ್ಕೊಂಡು. ಆದರೆ ನಾವು ಮಾತ್ರ ವೃತ್ತಿ ಮಟ್ಟದಲ್ಲಿ ಅವರನ್ನು ಅಳಿತೇವೆ. ಯಾವತ್ತೂ ಒಬ್ಬರನ್ನ ವೃತ್ತಿ ಮಟ್ಟದಲ್ಲಿ ಅಳಿಬಾರ್ದು. ಯಾಕಂತ ಹೇಳಿದ್ರೆ ಯಾವ ವೃತ್ತಿಯೂ ದೊಡ್ಡದಲ್ಲ, ಚಿಕ್ಕದಲ್ಲ. ನಮಗೆ ಕಷ್ಟ ಅಂತ ಬಂದಾಗ ಸಣ್ಣ ಸಣ್ಣ ವೃತ್ತಿ ಕೂಡ ದೊಡ್ಡದಾಗಿಯೇ ಕಾಣ್ತದೆ, ಹೌದೋ ಅಲ್ವಾ? ಎಲ್ಲ ಆಟೋ ಡ್ರೈವರ್ಸಿಗೂ.